Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಸದ್ಯಕ್ಕೆ ನಮ್ಮ ನವ್ಯಾಗ ಹುಷಾರಿಲ್ಲ. ಆಕಿಗೆ ಆಲ್ರೆಡಿ ಇವತ್ತು ನಾನು ಇವಾಗ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಲ್ಲ, ಸೋಮವಾರ ನಾಗರ ಪಂಚಮಿ ಹಬ್ಬಿತ್ತು. ಅವತ್ತಿನಿಂದ ಕೋಲ್ಡು, ಕೆಮ್ಮು ಮತ್ತು ಜ್ವರ ಬಂದವು, ಕಡಿಮೆ ಆಗಿಲ್ಲ. ಟ್ಯಾಬ್ಲೆಟ್ ಹಾಕಿದ್ರೂ ಕಡಿಮೆ ಆಗಿಲ್ಲ. ಹಂಗಾಗಿ ನಾಳೆ ಸಾಟರ್ಡೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಕೊಂಬರ್ಬೇಕು. ಇಷ್ಟು ನಮ್ಮ ಲೈಫ್ ಅಪ್ಡೇಟ್ ಐತಿ. ಬರ್ರಿ, ನಾಗರ ಪಂಚಮಿ ಲಾಗು ಹೆಂಗೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಲೈಕ್ ಕೊಡ್ರಿ ಕೊಡ್ರಿ ವಿಡಿಯೋಕ್ಕೆ ಇಷ್ಟ ಆದ್ರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಿನ್ನೆ ಈ ವಿಡಿಯೋನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಇದ್ರದ್ದು ಕಂಟಿನ್ಯೂ ಮುಂದೆ ಏನೇನಾಯಿತು, ಯಾವ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ, ಆಮೇಲೆ ಹಬ್ಬ ಹೆಂಗಾಯಿತು. ಹಬ್ಬ ಅಂದ್ರೆ ಏನು ರೀ, ಪೂಜೆ, ಊಟ, ಅಡುಗೆ ಮಾಡೋದು, ಏನಾದರೂ ಸ್ವೀಟ್ ಮಾಡೋದು, ಇದೇ ಹಬ್ಬ ಅಲ್ವಾ, ಇನ್ನೇನಿರುತ್ತೆ ಸೆಲೆಬ್ರೇಷನ್ ಅಷ್ಟೇ. ಅದನ್ನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ. ನಿನ್ನೆ ವಿಡಿಯೋದಾಗ ಹೇಳಿದ್ದೆ ಕೊಬ್ಬರಿ ತುರಿಯಾಕತ್ತೀನಿ ಅಂತ ಹೇಳಿಬಿಟ್ಟು. ಒಣ ಕೊಬ್ಬರಿ ತುರಿತಾ ಇದ್ದೆ. ಒಣ ಕೊಬ್ಬರಿನ ತುರಿದಿಟ್ಕೊಂಡು ತಂಬಿಟ್ಟು ಮಾಡಬೇಕು ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳಕತ್ತಿದ್ದೆ. ಬರ್ರಿ, ತಂಬಿಟ್ಟು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿರಿ, ಒಂದು ಕಡಾಳ್ಗಿನ ಬಿಸಿಗಿಟ್ಟಿದ್ದೆ. ಬಿಸಿಗಿಟ್ಟ ಕಡಾಳ್ಗಿಗೆ ಒಂದು ಮೂರು ಕಪ್ಪಷ್ಟು ನಾನು ಪುಟಾಣಿನ ಹಾಕ್ಕೊಳಕತ್ತೀನಿ. ನಾವು ಪುಟಾಣಿ ಅಂತೀವಿ, ಈ ಸೈಡು ಕಡಲೆಪಪ್ಪು ಅಂತಾರೆ. ಮೂರು ಕಪ್ ಮೇಲೆ ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಹಾಕ್ಕೊಂಬಿಟ್ಟೆ. ಸ್ವಲ್ಪ ಇತ್ತು, ಇನ್ನೇನು ತೆಗೆದಿಡೋದು ಇದನ್ನು ಅಂತ ಹೇಳಿಬಿಟ್ಟು. ಇದು ಮನೇಲಿತ್ತು, ಅದನ್ನು ಮಾಡಾಕತ್ತೀನಿ. ಮೊನ್ನೆ ಡಿ ಮಾರ್ಟಿಂದ ತಂದಿರೋದನ್ನು ಹಾಗೆ ಇಟ್ಟಿದ್ದೀನಿ. ಮತ್ತು ಅದನ್ನು ಇದೆಲ್ಲ ಖಾಲಿ ಆದಮೇಲೆ ಮತ್ತೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು. ಇದು ನೋಡಿರಿ, ಕೈಗೆ ಬಿಸಿ ತಾಕಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಫ್ರೈ ಮಾಡೋ ಅವಶ್ಯಕತೆ ಇರ್ತಿರಲಿಲ್ಲ, ಬಟ್ ವಾತಾವರಣ ತಂಪಿರೋದ್ರಿಂದ ಮನೇಲಿ ಬಾಕ್ಸ್ನಾಗ ಹಾಕಿಟ್ಟಿರ್ತೀವಲ್ಲ, ಸ್ವಲ್ಪ ಮೆತ್ತಗಿರ್ತಾವೆ. ಹಾಗಾಗಿ ನಾವು ಸ್ವಲ್ಪ ಬಿಸಿ ಮಾಡಿ ಹಾಕಿ ರುಬ್ಕೊಂಡ್ವಿ ಅಂದ್ರೆ ಪೌಡ್ರು ಕೂಡ ನೈಸಾಗಿ ಬರುತ್ತೆ, ಮತ್ತು ರುಚಿನೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಬರ್ತೈತಿ. ಹಾಗಾಗಿ ಈಗ ನೋಡಿರಿ, ಬೆಚ್ಚಗೆ ಮಾಡ್ಕೊಂಡಾದ್ಮೇಲೆ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡು ಇಟ್ಕೊಂಡೀನಿ. ಈಗ ನೆಕ್ಸ್ಟು ನಾನು ಅದರಲ್ಲಿರುವಂಥದ್ದನ್ನೆಲ್ಲ ಪೌಡ್ರ್ ಇರ್ತಾವೆ ಒಂದು ಸ್ವಲ್ಪ, ಅದನ್ನೆಲ್ಲ ಬಟ್ಟೆಯಿಂದ ತೆಗೆದ್ಬಿಟ್ಟೆ. ಯಾಕಂದ್ರೆ ನೆಕ್ಸ್ಟ್ ನಾವೇನು ಫ್ರೈ ಮಾಡ್ಕೊತೀವಿ ಅದಕ್ಕೆ ಮತ್ತೆ ಕಪ್ಪಾಗಬಾರ್ದು ಅಂತ ಹೇಳ್ಬಿಟ್ಟು. ಈಗ ನೋಡಿರಿ, ಒಂದು ಹಂಡ್ರೆಡ್ ಗ್ರಾಮಷ್ಟು ನಾನು ಬಿಳಿ ಎಳ್ಳನ್ನು ಹಾಕ್ಕೊಳಕತ್ತೀನಿ. ಬಿಳಿ ಎಳ್ಳು ಹಾಕಿ ಅದನ್ನು ಕೂಡ ಚಲೋತ್ನೆ ಫ್ರೈ ಮಾಡಬೇಕು. ಉರಿನ ಸಣ್ಣದಾಗಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಜೋರಾಗಿ ಉರಿ ಇಟ್ವಿ ಅಂದರೆ ಮೇಲ್ಗಡೆ ಎಲ್ಲ ಬೇಗ ಕಪ್ಪಾಗಿ ಒಳಗಡೆ ಎಲ್ಲ ಹಸಿ ಬಿಸಿ ಇರುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ಈಗ ನೋಡಿರಿ ಫ್ರೈ ಆಯಿತು. ಅದನ್ನು ಕೂಡ ಒಂದು ಪ್ಲೇಟಿಗೆ ತಕ್ಕೊತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದು ಎಲ್ಲ ಕಡೆಯೂ ಬೇ ಚೆನ್ನಾಗಿ ಫ್ರೈ ಆಗುತ್ತೆ ಫ್ರೆಂಡ್ಸ್. ನಾವು ಇದಕ್ಕೆ ತಂಬಿಟ್ಟು ಅಳ್ಳಿಟ್ಟು ಅಂತೀವಿ. ಒಬ್ಬೊಬ್ಬರು ತಂಬಿಟ್ಟು ಅಂತಾರೆ, ನಮ್ಮ ಕಡೆಗೆ ಅಳ್ಳಿಟ್ಟು ಅಂದರೆ ಗೋಧಿನ ಹುರಿದ್ಬಿಟ್ಟು ಮತ್ತು ಅದಕ್ಕೊಂದು ಸ್ವಲ್ಪ ಕಡ್ಲೆ ಬ್ಯಾಳೆ ಹಾಕಿ ಮಷಿನ್ಗೆ ಹಾಕಿಸ್ಕೊಂಬಂದು ಇದೇ ರೀತಿಯೇ ತಂಬಿಟ್ಟು ಮಾ ಇದು ಅಳ್ಳಿಟ್ಟು ಮಾಡ್ತಾರೆ. ಬಟ್ ಅದು ನಂಗೆ ಇಷ್ಟ ಆಗಲ್ಲ ಗೋಧಿದು. ಆವಾಗೂ ಕೂಡ ಅಷ್ಟೇ ಊರಲ್ಲಿ ಇದ್ದಾಗ ತ ಅಳ್ಳಿಟ್ಟು ಅಷ್ಟು ಇಷ್ಟ ಆಕ್ಕಿದ್ದಿಲ್ಲ ನನಗೆ, ತಿಂತಿದ್ದೇ ಇಲ್ಲ ನಾನಂತೂ ಅಳ್ಳಿಟ್ಟು. ಅದು ಖಾಲಿ ಆಗ್ತಾ ಆಗ್ತಾ ಬಂದಾಗ ಏನೋ ತಿನ್ಬೇಕು ಅನ್ನಿಸಿದ್ರಷ್ಟೇ ಒಂದು ಅಥವಾ ಒಂದೂವರೆ ಎರಡು ಹಿಂಗೆ ತಿಂತಿದ್ದೆ. ಆದರೆ ನನಗೆ ಶೇಂಗಾ ಕ ಶೇಂಗಾ ಉಂಡೆ, ಕಡ್ಲೆ ಉಂಡೆ, ಮತ್ತು ಬೂಂದಿ ಉಂಡೆ ಇಂಥವೆಲ್ಲ ಉಂಡೆ ಇಷ್ಟ ಆಕ್ಕಿದ್ವು. ಅಳ್ಳಿಟ್ಟಂತೂ ಒಂಚೂರು ಇಷ್ಟ ಆಕ್ಕಿದ್ದಿಲ್ಲ. ಈಗ ನೋಡಿರಿ ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಫ್ರೈ ಮಾಡ್ಕೊಂಡು ಆದಮೇಲೆ ನಾನು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕತ್ತೀನಿ. ಅದನ್ನು ಕೂಡ ಬೆಚ್ಚಗೆ ಮಾಡಿಕೊಂಡು ಈಗ ಪ್ಲೇಟಿಗೆ ತೆಗೆದಿಕ್ಕೊತೀನಿ. ನೋಡಿರಿ ಒಲಿನ ಆಫ್ ಮಾಡಿದ್ದೀನಿ. ಇತ್ತ ಕಡಾಳ್ಗಿಯಲ್ಲಿರೋದನ್ನು ಒಂದು ಬಟ್ಟೆ ತೊಗೊಂಬಿಟ್ಟು ನೀಟಾಗಿ ಅದನ್ನೆಲ್ಲ ತೊಕ್ಕೊಂಬಿಟ್ರೆ ಆಗೋಯ್ತು, ನೀಟಾಗಿ ಬಂದುಬಿಡ್ತೈತಿ ಎಲ್ಲದು. ಈಗ ಬರ್ರಿ ನೆಕ್ಸ್ಟು ನಾನು ಇದನ್ನೆಲ್ಲ ರುಬ್ಕೋಬೇಕೀಗ. ಪುಟಾಣಿ ಹುರಿದಿಟ್ಕೊಂಡಿದ್ನಲ್ಲ, ಆ ಪುಟಾಣಿನ ಒಂದು ಅರ್ಧ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಒಮ್ಮಕ್ಳೆ ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಹಿಟ್ಟು ಪೌಡ್ರ್ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡಿ ನೋಡಿ ಹಾಕ್ಕೊಳಕತ್ತೀನಿ, ಹಾಕ್ಕೊಲೇ ಬೇಡ ಇನ್ನೊಂದು ಸ್ವಲ್ಪ ಅಂತ ಹೇಳಿಬಿಟ್ಟು. ಮತ್ತು ಮಿಕ್ಸಿನೂ ಕೂಡ ಹಾಳಾಗಲ್ಲ, ಜಾಸ್ತಿ ಓವರ್ಲೋಡ್ ಮಾಡೋದ್ರಿಂದ ಹಾಳಾಗ್ಬಿಡ್ತೈತಿ ಮಿಕ್ಸಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ವಿ ಅಂದ್ರೆ ಮಿಕ್ಸಿನೂ ಹಾಳಾಗಲ್ಲ, ಪೌಡ್ರು ಕೂಡ ನೀಟಾಗಿ ಚೆನ್ನಾಗಿ ಫ್ರೈ ಇದು ಪೌಡ್ರ್ ಆಗುತ್ತೆ, ಫೈನ್ ಪೌಡ್ರ್ ಆಗುತ್ತೆ. ಈಗ ನೋಡಿರಿ ರುಬ್ಕೊಂಬಂದೆ. ಒಂದೇ ಒಂದು ಫಸ್ಟಿಗೆ ಹಾಕ್ಕೊಂಡಿದ್ನಲ್ಲ ಅದೆಲ್ಲ ಕೈಯಲ್ಲಿ ಮುಟ್ಟಿ ನೋಡಿದಾಗ ನಮಗದು ಫೈನಾಗಿ ಪೌಡ್ರಾಗಿರಬೇಕು. ಯಾಕಂದ್ರೆ ಮತ್ತು ತರಿ ತರಿ ಇತ್ತಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಮಿಕ್ಕಿದ್ದ ಪುಟಾಣಿನೂ ಕೂಡ ರುಬ್ಕೊಂಬಂದೆ. ಅದಾದಮೇಲೆ ಈಗ ನೋಡಿರಿ ಕಡಾಳ್ಗಿಗೆ ಒಂದು ಮತ್ತು ಎರಡು, ಆಮೇಲೆ ಒಂದು ಎರಡರ ಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡಿನಿ. ಟೋಟಲ್ ಎರಡು ಮುಕ್ಕಾಲಷ್ಟು ನಾನು ಬೆಲ್ಲನ ಹಾಕ್ಕೊಂಡಿನಿ. ಅದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಮೂರು ಕಪ್ಪು ಪುಟಾಣಿ ತೊಗೊಂಡ್ರೆ ಒಂದು ಎರಡು ಮುಕ್ಕಾಲಷ್ಟು ಬೆಲ್ಲ ತೊಗೊಂಡ್ರೆ ಸಾಕಾಗುತ್ತೆ. ತೀರ ಜಾಸ್ತಿ ಸ್ವೀಟ್ ತಿನ್ನಬೇಕು ಅನ್ನೋರು ಮೂರು ಕಪ್ಪಿಗೆ ಮೂರು ಕಪ್ಪಷ್ಟು ಬೆಲ್ಲ ಹಾಕ್ಕೋಬೋದು. ಈಗ ನಾನು ಆನ ಏನು ಬರೆಸ್ಕೊಂಡಿಲ್ಲ, ಅದನ್ನು ಆನ ಬರೋ ಅವಶ್ಯಕತೆಯೂ ಇಲ್ಲ ಈ ತಂಬಿಟ್ಟಿಗೆ. ಸ್ವಲ್ಪ ನಾವು ಅದನ್ನು ಕರಗಿಸ್ಕೊಂಡ್ರೆ ಸಾಕು ಬೆಲ್ಲನ. ಬೆಲ್ಲ ಕರಗಿದ ಮೇಲೆ ಹಿಟ್ಟು ಮತ್ತು ಏಲಕ್ಕಿ ಪೌಡ್ರು ಹುರಿದಿಟ್ಕೊಂಡಿರುವಂಥ ಕೊಬ್ಬರಿ, ಬಿಳಿ ಎಳ್ಳು, ಕಳಿ ಕರಿ ಎಳ್ಳು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ. ಆಮೇಲೆ ಶೇಂಗಾ ಕಾಳು ಹುರಿದ್ಬಿಟ್ಟು ಒಂದು ಸ್ವಲ್ಪ ತರಿ ತರಿಯಾಗಿ ಜಜ್ಜಿಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಾಯಲ್ಲಿ ಒಂದೊಂದು ಸಿಗ್ತಾ ಇರುತ್ತೆ ತಿನ್ಬೇಕಾದ್ರೆ, ತಂಬಿಟ್ಟು ತಿನ್ಬೇಕಾದ್ರೆ. ಬಟ್ ನನಗೆ ನೆನಪಾಗಲಿಲ್ಲ ಶೇಂಗಾ ಹಾಕೋದು. ಉಂಡೆ ಕಟ್ಟಿ ಅಲ್ಲಿ ಎಷ್ಟೋ ಹೊತ್ತಿನ ಮ್ಯಾಗ ನನಗೆ ನೆನಪಾತು, ಅಯ್ಯೋ ಶೇಂಗಾ ಒಂದು ಮರ್ತು ಬಿಟ್ನಲ್ಲ, ಶೇಂಗಾ ಕಾಳು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತಂದು ಅಂದ್ಕೊಂಡೆ. ಮತ್ತು ಇದು ಖಾಲಿ ಆದಮೇಲೆ ಮಾಡ್ತೀನಲ್ಲ, ಅವಾಗ ಮಾಡಿ ಹಾಕ್ಕೊಂಡ್ರೆ ಆಯ್ತು ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಈಗ ನೋಡಿರಿ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಹಿಟ್ಟು ಮತ್ತು ಬೆಲ್ಲದ ನೀರನ್ನು, ಬೆಲ್ಲದ ಪಾಕನ ಮಿಕ್ಸ್ ಮಾಡಿದ ಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ತುಪ್ಪ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ತುಪ್ಪ ಹಾಕೋದ್ರಿಂದ ಒಂದು ಒಳ್ಳೆಯ ಪರಿಮಳ ಇರುತ್ತೆ ಮತ್ತು ಟೇಸ್ಟು ಇರ್ತೈತಿ. ಅದನ್ನು ಮಿಕ್ಸ್ ಮಾಡಿದ ಮೇಲೆ ಮುಚ್ಚಿಟ್ಟಿದ್ದೆ ಒಂದು ಐದರಿಂದ ಹತ್ತು ನಿಮಿಷ. ಯಾಕಂದ್ರೆ ಕಲಸ್ಬೇಕಾದ್ರೆ ನೋಡಿದ್ರಲ್ಲ ಅಳುಕಾಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ತಣ್ಣಗಾಗೈತಿ. ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ತೀರೆ ತಣ್ಣಗನ ಆಗೋ ಮಟ್ಟನೂ ಬಿಡಬಾರ್ದು, ಸ್ವಲ್ಪ ಕೈಗೆ ಬಿಸಿ ತಾಕಬೇಕು. ಅಷ್ಟು ಬಿಸಿ ಇದ್ದರೆ ಆವಾಗಲೇ ನಾವು ಉಂಡೆ ಕಟ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಲಾಸ್ಟಲ್ಲಿ ಅದು ಒಣಗ್ತಾ ಒಣಗ್ತಾ ಆರ್ತಾ ಆರ್ತಾ ಗಟ್ಟಿ ಆಗಿಬಿಡ್ತೈತಿ, ಉಂಡೆ ಕಟ್ಟಕ್ಕೆ ಬರಲ್ಲ, ಕೆಬರ್ಕೊಂಡು ಕುಂದಿರ್ಬೇಕಾಗತ್ತೆ. ಮತ್ತು ಅದಕ್ಕೆ ಈ ಹದವಾಗಿದ್ದಾಗ ಸ್ವಲ್ಪ ಉಂಡೆಗೆ ಕೈಗೆ ತುಪ್ಪನೋ ಅಥವಾ ನೀರಾದರೂ ಹಚ್ಕೊಂಡು ನಾವು ಉಂಡೆ ಕಟ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿರಿ ಉಂಡೆ ಕಟ್ಟಾಕತ್ತೀನಿ. ಆವಾಗಲೇ ಹೇಳಿದ್ನಲ್ಲ, ನಮ್ಮೂರ ಕಡೆಗೆ ತ ಅಳ್ಳಿಟ್ಟು ಮಾಡ್ತಾರೆ, ಮಸ್ತ್ ಇರುತ್ತೆ ಅದು ಕೂಡ. ಬಟ್ ಕೆಲವೊಬ್ರಿಗೆ ಇಷ್ಟ ಆಕೈತಿ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಗೋಧಿಯಿಂದ ಮಾಡಿರ್ತೀವಲ್ಲ, ಅಷ್ಟು ನನಗೆ ಇಷ್ಟ ಆಗಲ್ಲ ಅದು. ಬಟ್ ಇದು ಒಂಥರ ಕಡ್ಲೆ ಉಂಡೆ ಥರ ಚೆನ್ನಾಗಿರ್ತೈತಿ, ಆರಿದ ಮೇಲೆ ಗಟ್ಟಿ ಆಗುತ್ತೆ ಫ್ರೆಂಡ್ಸ್ ಇದು. ಇವಾಗ ನಿಮಗೆ ಅಳುಕಾಗೈತಿ ಅನ್ನಿಸ್ಬೋದು, ಆಮೇಲೆ ತೋರಿಸ್ತೀನಿ ನಾನು, ಮುಂದೆ ಸ್ಕಿಪ್ ಮಾಡಿದೆ ನೋಡಿರಿ ಎಷ್ಟು ಗಟ್ಟಿಯಾಗಿ ಬಂದವು ಉಂಡೆ. ಈಗ ನೋಡಿರಿ ಮೂರನೇದು ಉಂಡೆ ಕಟ್ಟಾಕತ್ತೀನಿ. ಉಂಡೆ ಕಟ್ಟಿ ಕಟ್ಟಿ ಅಲ್ಲಿ ಇಡ್ತಾ ಇದ್ದೆ, ಅವು ಏನೈತಿ ಫ್ಲ್ಯಾಟ್ ಆಗಾಕತ್ತಿದ್ವು, ಉಂಡೆ ರೌಂಡಾಗಿ ಬರ್ತಾ ಇರಲಿಲ್ಲ. ಆರಿದ ಮೇಲೆ ತಾನೇ ಸರಿ ಹೋಕೈತಿ. ಈಗ ನೋಡಿರಿ ಅದು ಉಷ್ಟು ಉಂಡೆ ಕಟ್ಟೋದ್ರೊಳಗನ ಲಾಸ್ಟಲ್ಲಿ ಸ್ವಲ್ಪ ಉಳ್ದಿತ್ತಲ್ಲ, ಅದನ್ನೆಲ್ಲ ಕೆಬ್ರಿ ತಕ್ಕೊಳಕತ್ತೀನಿ. ಹಾಗೆ ಗಟ್ಟಿನೂ ಕೂಡ ಆಗಿತ್ತು. ಮತ್ತು ಕೈಯಲ್ಲೇ ನಾನು ಅದನ್ನು ಚಪಾತಿ ಹಿಟ್ಟು ಹಿಟ್ಟನ್ನು ಮಿದ್ತೀವಲ್ಲ, ಆ ರೀತಿ ಮಿದ್ದಿ ಮಿದ್ದಿ ಉಂಡೆ ಕಟ್ಟಿದೆ ನೋಡಿರಿ ಎಷ್ಟು ಗಟ್ಟಿಯಾಗೈತಿ ಈಗ. ಅದಕ್ಕೆ ಹೇಳೋದು ಅಳುಕಾಗೈತಿ ಅಂತ ಬಡ ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ಇದನ್ನು ನೀವು ಮನೇಲಿ ಹಬ್ಬ ಮಾಡಿಲ್ಲ ಅಂದರೂ ಕೂಡ ನೀವು ಮನೇಲಿ ಮಾಡಿ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಕೊಡ್ಬೋದು. ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ತಿನ್ಬೇಕನ್ಸುತ್ತೆ, ಆವಾಗ ಈ ರೀತಿ ನಾವು ಒಂದು ಲಡ್ಡುನ ಕೊಟ್ವಿ ಅಂದ್ರೆ ಮಕ್ಕಳಿಗೆ ಸ್ವೀಟ್ ಪಡೋ ಇವು ಸ್ವೀಟನ್ನು ಇಷ್ಟಪಡೋ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನಮ್ಮ ನಮಿತಾ ಅಂತೂ ಇವಾಗ ಸ್ಕೂಲಿಗೆ ತನಗೊಂದು ಇಟ್ಕೊಂಡು ಹೋಗ್ತಾಳೆ, ಮತ್ತು ಆಕೆ ಫ್ರೆಂಡಿಗೆ ಒಂದು ಇಟ್ಕೊಂಡು ಹೋಗ್ತಾಳೆ. ಮತ್ತು ರೀಸೆಂಟಾಗಿ ಮೊನ್ನೆ ಅವ್ರ ಟೀಚರ್ಗೂ ಕೂಡ ಕೊಟ್ಲಂತ, ಏನು ಸ್ಪೆಷಲ್ ನಮಿತಾ ಅಂತ ಕೇಳಿದ್ರಂತ. ಮ್ಯಾಮ್ ನಾಗರ ಪಂಚಮಿ ಅಂತಂದು ಹೇಳಿದ್ಲಂತ. ಹೌದಾ ಅಂತ ಹೇಳ್ಬಿಟ್ಟು ಇಸ್ಕೊಂಡು ತಿಂದ್ರಂತ. ಈಗ ನೋಡಿರಿ ನಾನು ಇದನ್ನು ಮಾಡ್ತಾ ಇದ್ದೀನಲ್ಲ ಉದ್ದಕ್ಕೆ, ಇದ್ರ ಹೆಸರು ಹೇಳಕ್ಕೆ ಬರ್ತಾ ಇಲ್ಲ ನನಗೆ, ನೆನಪು ಹಾರ್ಬಿಟ್ಟೀನಿ. ಅವತ್ತು ಕಟ್ಟಬೇಕಾದ್ರೆ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಇದಕ್ಕೆ ಹಿಂಗೆ ಅಂತಾರಲ್ಲ ರೀ ಅಂತ ಅಂದೀನಿ. ಬಟ್ ಈಗ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಲ್ಲ, ನೆನಪಾಗ್ತಾ ಇಲ್ಲ.
ನಿಮಗೇನಾದರೂ ಇದಕ್ಕೆ ಏನಂತಾರ ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಸದ್ಯಕ್ಕೆ ನನಗಂತೂ ಈಗ ನೆನಪಾಗ್ತಾಯಿಲ್ಲ. ಈ ರೀತಿ ಮಾಡಿ ನಾಗಪ್ಪಗೆ ನಾವು ನಾಗದೇವರಿಗೆ ಎಡಿನ ಹಿಡಿತೀವಿ, ಅಂದರೆ ನೈವೇದ್ಯ ಹಿಡಿತೀವಿ. ಒಂದು ಐದು ಮಾಡ್ತೀವಿ ಈ ರೀತಿ ನಾಗಪ್ಪಗ ಅಂತ ಹೇಳ್ಬಿಟ್ಟು. ಮುಷ್ಟಿಲೆ ಈ ಥರ ಮಾಡಿಡ್ತೀವಿ, ಬಟ್ ಅದಕ್ಕೆ ಏನಂತಾರೆ ಅನ್ನೋದು ನೆನಪು ಹಾರ್ಬಿಟ್ಟೀನಿ ಫ್ರೆಂಡ್ಸ್. ನೋಡಿರಿ ಗಟ್ಟಿನೂ ಆಗೈತಿ. ಒಂದು ಐದು ಮಾಡಿದ ಮೇಲೆ ಮತ್ತೊಂದು ಸ್ವಲ್ಪ ಉಳಿದಿತ್ತು, ಅದನ್ನು ಚಿಕ್ಕದಾಗಿ ಲಡ್ಡು ಕಟ್ಟಿ ಇಟ್ಕೊಂಡೆ. ತುಂಬ ರುಚಿಯಾಗಿ ಬರ್ತಾವೆ ಫ್ರೆಂಡ್ಸ್ ಇವು. ಆರಿದ ಮೇಲಂತೂ ಆಗ ಮಾಡಿದ ತಕ್ಷಣ ತಿನ್ನಬಾರ್ದು, ಮಾಡಿ ಒಂದು ದಿನ ಬಿಟ್ಟು ತಿಂದ್ವಿ ಅಂದ್ರೆ ಭಾಳ ಟೇಸ್ಟಾಗಿರ್ತಾವೆ. ನೀವು ಕೂಡ ಮಾಡಿ ತಿನ್ನಿಸ್ರಿ ನಿಮ್ಮ ಮನ್ಯಾಗ ಮಕ್ಕಳಿಗೆ, ಮನೆ ಮಂದಿ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಏನು ಜಾಸ್ತಿ ಖರ್ಚೂ ಆಗಲ್ಲ ಇದಕ್ಕೆ, ಆಮೇಲೆ ಟೈಮನ್ನು ಕೂಡ ಜಾಸ್ತಿ ಹಿಡಿಯೋಂಗಿಲ್ಲ, ಬೇಗನೆ ಮಾಡ್ಬೋದು. ನೋಡಿರಿ ಗಟ್ಟಿಯಾಗೈತಿ, ತೋರಿಸ್ತೀನಿ ನಾನು ನಿಮ್ಗೆ. ಅದು ಫ್ಲ್ಯಾಟ್ ಆಗಿತ್ತಲ್ಲ, ಅದನ್ನು ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಗಟ್ಟಿ ಗಟ್ಟಿ ಆದಮೇಲೆ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಬಿಳಿ ಎಳ್ಳು, ಕರಿ ಎಳ್ಳು, ತುಪ್ಪ ಎಲ್ಲ ಹಾಕಿರ್ತೀವಿ ನೋಡಿರಿ, ಒಳ್ಳೆಯದು.
ಫ್ರೆಂಡ್ಸ್ ನೋಡಿರಿ, ಈಗ ಎಲ್ಲ ರೆಡಿ ಮಾಡಿರ್ತೀನಿ. ಎಡೆ, ಹಾಲು, ನೀರು ಎಲ್ಲ ತೊಗೊಂಡೀನಿ. ಹೋಗೋದಷ್ಟೇ. ಈಗ ಮನೆಗೆಲ್ಲ ಪೂಜೆ ಆಯಿತು. ನಮಿತಾನ ದೀಪ ಹಚ್ಚಿದ್ಲು, ನಾನು ಸೀರೆ ಉಟ್ಕೊಳಕತ್ತಿದ್ದೆ. ಅಪ್ರೂಪಕ್ಕೆ ಸೀರೆ ಉಟ್ಕೊತೀವಿ, ಟೈಮ್ ಹಿಡಿತೈತಿ. ಇವತ್ತೇನು ಅಷ್ಟು ಟೈಮ್ ತೊಗೊಲಿಲ್ಲ, ಬೇಗನೆ ಉಟ್ಕೊಂಡ್ಬಿಟ್ಟೆ. ಹೆಂಗಾರ ಯಾಕಾಗಲಿ, ಟೈಮ್ ಬೇರೆ ರಾತ್ರಿ ಆಗೈತಿ, ಏಳು ಗಂಟೆ ಮೇಲೆ ಆಗೈತಿ ಟೈಮ್. ಈಗ ಹೋಗಿ ಹಾಲು ಹಾಕಿ ಬರ್ತೀವಿ. ನೋಡ್ರಿ ಇಲ್ಲಿ ಉಬ್ಕೊಂಡು ನಿಂತೈತಿ ಸೀರೆ. ಇದು ಒಂದು ಕರೆಕ್ಟ್ ಬಂದೈತಿ ಮುಂದೆ, ಹೌದಿಲ್ಲ?
ಹ್ಞೂ.
ತಾಳಿ ಒಳಗೆ ಹಾಕ್ಕೊತೀನಿ. ಹಿಂಗಾಗೈತೆ ನೋಡ್ರಿ, ಸಿಂಪಲ್ಲಾಗಿ ರೆಡಿ ಆಗೀನಿ. ಟೈಮ್ ಆಯಿತು, ಏನು ಮಾಡೋದು, ಇವ್ರು ಲೇಟಾಗಿ ಬಂದರು. ಬಂದಮೇಲೆ ಎಲ್ಲ ಅಡುಗೆ ಎಲ್ಲ ಮಾಡಿದ್ದೆ ನಾನು.
ನಾನು ಫಸ್ಟ್ ಟ್ರಿಪ್ ಬರಕಿದ್ದೆ, ಮ್ಯಾಮು ಬಿಡಲಿಲ್ಲ.
ಹ್ಞೂ
ನಾಳೆ ಇರೋದು ನಾಗರ ಪಂಚಮಿ ಅಂತಂದು.
ಹ್ಞೂ ನೀ ಹೇಳ್ಬೇಕಾಯ್ತು, ನಾಳೆನೇ ಐತಿ ಇವತ್ತನ ಐತ್ರಿ, ನಮ್ಮಮ್ಮ ಹೇಳ್ಯಾರ ಅನ್ಬೇಕಾಗಿತ್ತು.
ಹೇಳಿದ್ರೆ ಬೇಡ.
ಬೇಡ ಅಂದ್ರೆ ಗಾಡಿ ಹೊರಗೆ ತೆಗಿಯಕತ್ತಾರ. ಈ ನೀರು ಹಾಲು ಎಣ್ಣೆ ಹಿಡ್ಕೊಂಡು ಹೋಗೋದ ಕಷ್ಟ ಆಗೈತಿ, ನೋಡಬೇಕು. ಹಂಗೆ ಹೋಗೋಣ ನಡ್ರಿ ಅಂತಂದು ಹೊಂಟೀವಿ. ಕಾರ್ನಾಗ ಹೊಂಟೀವಿ, ಟೂ ವೀಲರ್ನಾಗ ಆಗೋದಿಲ್ಲ ನಾಲ್ಕು ಮಂದಿಗೆ, ಅವನ್ನ ಹಿಡ್ಕೊಂಡು. ಅದಕ್ಕೆ ಕಾರ್ ತೆಗಿಯಾಕತ್ತಾರ ಅವ್ರು. ಈಕಿನೂ ಸಿಂಪಲ್ಲಾಗಿ ರೆಡಿ ಆಗ್ಯಾಳ ಅವ್ರ ಅಕ್ಕನ ಡ್ರೆಸ್. ಆಕಿನೂ ಅಲ್ಲಿ ರೆಡಿ ಆಯ್ಕೊಂತ. ನವ್ಯ ನವ್ಯ ಎದ್ ಕುಂದಿರ, ಹಾಂ ಎದ್ ಕುಂದ್ರ. ಹ್ಞೂ ಹೋಗಣ್ರ ನಡಿ, ತೊಗೊಂಡು ಹೋಗೋಣ ನಡಿ.
ಹ್ಞೂ.
ನಾವು ಗಾಡಿ ತೆಗ್ದ ತಗೊಂಡಲ್ಲ.
ತಡಿಯತ್ತ, ಗಾಡಿ ತೆಗಿಯಕ್ಕೆ ತೆಗೆದು ಈಗ ಗೇಟ್ ಹಾಕ್ಬೇಕಿನ್ನ.
ಸರಿ ಆಯಿತು.
ಇದು
ನೋಡ್ರಿ, ಇಲ್ಲಿ ಎಡಿಗೆ ಅನ್ನ, ದಾಲು, ಕಡಲೆಕಾಳು, ಅಳ್ಳಿಟ್ಟು ನುಂಡಿ, ಹಾಲು ಹಾಲು ಹಾಕಕ್ಕೆ ಬಾಳೆಹಣ್ಣು, ಬೆಲ್ಲ ಮತ್ತು ಎಲೆ ಅಡಿಕೆ ತೊಗೊಂಡೀನಿ, ಹೂವು ತೊಗೊಂಡೀನಿ, ಮಲ್ಲಿಗೆ ಹೂವು, ಅರಿಶಿನ, ಕುಂಕುಮ, ಆಮೇಲೆ ದೀಪಾನು ತೊಗೊಂಡೀನಿ. ಅಲ್ಲೇ ಹೋಗಿ ದೀಪ ಹಚ್ಚಿದ್ರಾತು ಅಂತಂದು ಊದಿನ ಕಡ್ಡಿ, ಗೆಜ್ಜೆ ವಸ್ತ್ರ, ನೀರು ಎಲ್ಲ ತೊಗೊಂಡೀವಿ. ಬೆಲ್ಲ ತೊಗೊಂಡೀನಿ, ಆಲ್ಮೋಸ್ಟ್ ಎಲ್ಲ ತೊಗೊಂಡೀನಿ. ಒಣ ಕೊಬ್ಬರಿ ಬಟ್ಲ ಒಂದಿಲ್ಲ, ಅಲ್ಲೇ ಅಂಗಡಿ ಅದಾವೆ, ಅಲ್ಲೇ ತಂದು ಕೊಡ್ತೀನಿ ನಡಿ ಅಂತಂದ್ರೆ ಹೋಗ್ತೀವಿ. ಈಗ ಹೋಗಿ ಹಾಲು ಹಾಕಿ ಬರ್ತೀವಿ.
B O P.
ಇವಳು ಚಿಕ್ಕೋಳ ದೊಡ್ಡವಳು.
ಗಿಡಕ ಗಿಡಕ. ಇದು ಲೋಟ ನಮ್ದೇನಾ?
ಹ್ಞೂ, ಉಳ್ಕತೈತಿ.
ಬ್ಲೌಸ್ ಎಲ್ಲಿ?
ಬರ್ರಿ ಬರ್ರಿ, ಅಲ್ಲಿ ಎಲ್ಲಿ ಬರ್ರಿ, ಇಲ್ಲ ಅಂದೆ.
ಹ್ಮ್.
ಆಯ್ತು ಪೂಜೆ.
ನೀರು ಬಾಟ್ಲಿ ತೊಗೊಂಡ್ರೆ.
ನಮಿತ.
ಫ್ರೆಂಡ್ಸ್ ನೋಡಿರಿ, ಹೋಗಿ ಬಂದ್ವಿ, ಹಾಲು ಹಾಕಿ ಬಂದ್ವಿ. ಬಂದು ಈಗ ಕುತ್ಕೊಂಡಿದ್ವಿ. ನಮ್ಮ ನವ್ಯ ನಿಂತಾಳಲ್ಲೇ. ನಮಿತಾಗ ನೀತಿ ಅಂತ ಆಕಿನೂ ಲಘು ಎದ್ದಾಳೆ ಇವತ್ತು ಅವ್ರ ಅಕ್ಕನ ಸಲುವಾಗಿ. ನಿದ್ದೆ ಬರಾಕತ್ತೈತೆ ಅಂತ. ಹೋಗು ಉಂಡು ಗಿಂಡು ಮಕ್ಕ. ಸಂಜೆ ಮುಂದೆ ಉಂಡಾರ ಅವ್ರ ಅಪ್ಪ ಆಕಿ. ನಾ ನಮ್ಮ ಮನೆಯವರು ಆಫೀಸ್ನಾಗ ಉಂಡು ಬಂದಿದ್ದಿಲ್ಲಂತ, ಹಂಗಾಗಿ ಮನೆಗೆ ಬಂದು ಊಟ ಮಾಡಿದ್ರು ಅವರು ಸಾಯಂಕಾಲ. ಈಕಿನೂ ಊಟ ಮಾಡಿದ್ಲು. ಉಣ್ತಾರೋ ಏನಿಲ್ಲ, ಸ್ವಲ್ಪ ಸ್ವಲ್ಪ ಉಣ್ತಾರ. ನಾವು ಊಟ ಮಾಡ್ಬೇಕೀಗ ನವ್ಯ ನಾನು. ಸೀರೆ ಕಳಿಬೇಕು, ಸೀರೆ ಕಳೆದ ಡ್ರೆಸ್ ಹಾಕ್ಕೊಂಡು ಊಟ ಮಾಡ್ತೀನಿ. ಸುಸ್ತಾತು, ಎಷ್ಟಕ್ಕರ ಸುಸ್ತಾತಂತೀವಿ. ಇನ್ನು ಉಂಡೆ ಕಟ್ಟಿಲ್ಲ, ಬರೀ ಒಂದು ಉಂಡೆ ಕಟ್ಟಿನಿ. ಹ್ಞೂ ಶೇಂಗಾ ಅಂತೂ ತಂದಿಲ್ಲ, ಇನ್ನು ತರಿಸ್ತೀನಿ. ಶೇಂಗಾದ ಉಂಡೆ ಮಾಡಬೇಕು.
ಇಷ್ಟೆಲ್ಲ ಆಯಿತು ಫ್ರೆಂಡ್ಸು. ರಾತ್ರಿ ಊಟ ಮಾಡಿ ಮಲಗೋದು ಅಷ್ಟೇ ಕೆಲಸ ಇತ್ತು. ಹಾಗಾಗಿ ನಾನು ಕಂಟಿನ್ಯೂ ವ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಮತ್ತು ಇವತ್ತಿನ ವ್ಲಾಗ್ನು ಕೂಡ ಇಷ್ಟೇ. Thanks for watching. ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. Bye friends.